ನಾನೇನು ಹೇಳೋದು ಬೇಡ, ಅವನೇ ಹೇಳ್ಬಿಡ್ತಾನೆ.
ಮನೇಲಿ ಹಬ್ಬ ಅಂತಂತಂದ್ರೆ ಈ ಥರ ಎಲ್ಲ ಜನ ಸೇರ್ಕೊಂಡು ಪಾತ್ರೆಗಳೆಲ್ಲ ಬೇಕಲ್ಲಿ ಬಿಸಾಕೊಂಡು ಒಂಥರ ಹಬ್ಬ ಮಾಡೋದ್ರಲ್ಲಿ ಖುಷಿನೇ ಬೇರೆ ಗುರು. ಯಾರು ನೋಡಬಾರ್ದಂತ ಈ ಥರ ಕರಿ ಟಾರ್ಪಲ್ ಕಟ್ಕೊಂಡು ನಮ್ಮ ಪ್ರಮೋದ ಮಟನ್ ಬೇಯಿಸಿ ಅಂದ್ಬಿಟ್ಟು ಕೈ ಕಾಲು ಕಟ್ಕೊಂಡು ತಲೆ ಕೆರ್ಕತ್ತವನೆ. ಇನ್ನೂ ಬಾಡ್ ಬೇಲಿಲ್ವಲ್ಲಪ್ಪ, ಬೇಗ ಬೇಗ ತಿನ್ಬೇಕಲ್ಲಪ್ಪ ಅಂತ ಅಲ್ಲಿ ತಲೆ ಕೆರ್ಕತ್ತವನೆ. ಪಾತ್ರೆಗಳು ಎಲ್ಲೆಲ್ಲಿ ಬೇಕಲ್ಲ ಅಲ್ಲಿ ಬಿಸಾಕಿ ಇವಾಗ ಮಟನ್ ಬಿರಿಯಾನಿ ಮಾಡ್ತಾವ್ರೆ. ಈ ಮಿಡಲ್ ಕ್ಲಾಸ್ ಮನೆಗಳಲ್ಲೆಲ್ಲ ಹಿಂಗೆ ಗುರು, ಎಲ್ಲೆಲ್ಲಿ ಬೇಕು ಪಾತ್ರೆಗಳಲ್ಲೆಲ್ಲ ಮಡಗೋದು. ಜಾಗ ಒಂಚೂರು ಸಿಕ್ಕಿದ್ರೆ ಸಾಕು, ಅಲ್ಲೇ ಅಡುಗೆ ಮಾಡೋದು, ಅಲ್ಲೇ ತಿನ್ನೋದು, ಅಲ್ಲೇ ಮಲಗೋದು, ಇದೇ ನಮ್ಮ ಲೈಫು. ನೋಡಿ ನಮ್ಮ ಪ್ರಮೋದ ಊರವ್ರ ಕಣ್ಣೆಲ್ಲ ಬೀಳ್ಬಾರ್ದು ಮಟನ್ ಮೇಲೆ ಅಂದ್ಬಿಟ್ಟು ಮಚ್ಕಾಯಿಸ್ಬಿಟ್ಟು ಈಗ ಮಟನ್ ಒಳಗೆ ಹಾಕ್ತಾನೆ. ಹಾಯ್ ನನ್ನೆಲ್ಲ ಕರುನಾಡ ಜನತೆಗೆ ಈ ಕನ್ನಡಿಗ ಮಾಡುವ ನಮಸ್ಕಾರ, ಹಾಗೆ ಇವತ್ತಿನ ವಿಡಿಯೋಗೆ ಸುಸ್ವಾಗತ. ಇವತ್ತು ಬೆಳಗ್ಗೆನೆ ನಮ್ಮ ಹಟ್ಟಿಲಿ ಬಿರಿಯಾನಿ. ಎಲ್ರಿಗೂ ನಮಸ್ಕಾರ ಕಣ್ರಣ್ಣು. ಇವತ್ತಿನ ವಿಷಯಕ್ಕೆ ಬಂದರೆ ಬೆಳಗ್ಗೆನೆ ಎದ್ದು ಒಂದು ಗ್ಲಾಸ್ ಟೀ ಕುಡ್ಕೊಂಡು ನಮ್ಮ ಅತ್ತೆ ಮನೇಲಿರೋ ಕರನ ತಗೊಂಡೋಗಿ ಕಟ್ಟಾಕಿ ಅದಕ್ಕೆ ತಿಂಡಿ ಕೊಟ್ಟು ಅಲ್ಲಿಂದ ಸೀದಾ ಈ ಕಡೆ ಬಂದರೆ ನಮ್ಮ ಪ್ರಮೋದ್ ಅವರು ಬೆಳಿಗ್ಗೆ 7:30ಗೆ ಎದ್ದೋಗಿ ಮಟನ್ ತಂದು ಮಟನ್ ಕಟ್ ಮಾಡ್ತಿದ್ದ. ಇವತ್ತು ನಮ್ಮ ಹಟ್ಟಿಲಿ ಬಿರಿಯಾನಿ ಮಾಡ್ತವ್ರೆ. ಇಲ್ಲಿ ಮಾಡ್ತಾರ ಒಂದು ಬಿರಿಯಾನಿನ ನಮ್ಮ ಪ್ರಮೋದ್ ಅವರು. ಇವತ್ತು ನಮ್ಮ ಮನೇಲಿ ಒತ್ತೊತ್ತರಂಟೆ ಬಿರಿಯಾನಿ ಮಾಡ್ತಿರೋರು ನಮ್ಮ
ಬೆಳಗ್ಗೆ 7:30ಗೆ ಮಟನ್ ಬಿರಿಯಾನಿ ರೆಡಿ ಆಗ್ತಿದೆ.
7:30ಗೆ ಎದ್ದು ಮಟನ್ ತಂದು ಮಟನ್ ರೆಡಿ ಮಾಡಿ ಇವಾಗ ಬಿರಿಯಾನಿಗೆ ರೆಡಿ ಮಾಡ್ತಾ ಇದ್ದೀವಿ.
ಮಧ್ಯಾಹ್ನಕ್ಕೆ ಮಟನ್ ಸಾಂಬಾರ್ ರೆಡಿ ಆಗುತ್ತೆ. ಸೊ ಇವತ್ತು ಬೆಳಗ್ಗೆ ಆಲ್ಮೋಸ್ಟ್ ನಮ್ಮೂರಲ್ಲಿ ಹಬ್ಬಗಳಲ್ಲಿ
ಇಲ್ಲಿ ನೋಡಿ ಇವನ ಹೆಸರು ಎಡ್ಚ ಅಳ್ಳಾಡ್ಸೋ ನೋಡ್ರಿ. ನೋಡ್ರಿ ನನ್ನ ಮಗ ಒಂದು ಕುಕ್ಕರ್ ಮಡಿಕಂದವನೇ ಬಾಡ್ ತಿನ್ನಕ್ಕೆ. ಇನ್ನೂ ಸುಡ್ತೈತೆ, ಇನ್ನೂ ಬಿಡ್ತಾ ಇಲ್ಲ, ಆಗಲೇ ತಿನ್ನಕ್ಕೆ ಹೋಯ್ತವನೆ. ನೋಡ್ರಿ ಹೆಂಗೆ ತಿಂತವನೆ, ಇನ್ನೂ ಅಲ್ಲೇ ಉಜ್ಜಿಲ್ಲ, ಬೆಳಬೆಳಗ್ಗೆನೇ ತಿಂತ ಕೂತವನೆ ಬೆಳಬೆಳಗ್ಗೆನೆ. ಇವಾಗ ಬಾಣ್ಲಿ ಕಾಯ್ತೈತೆ ಬಿರಿಯಾನಿಗೆ. ಈಗ ನೀರು ಹಾಕ್ಬಿಟ್ಟು ಅಕ್ಕಿ ಹಾಕ್ಬೇಕು. ನಮ್ಮತ್ತೆ ಚೆರ್ವಿ ಇಷ್ಟ ಅಂದ್ಬಿಟ್ಟು ಚೆರ್ವಿ ಆಯ್ಕತ್ತ ಬಿದ್ದವಳು ನೋಡ್ರಿ. ಚೆರ್ವಿ ಪ್ರಿಯೆ ಪುಸ್ವಾಮ ಅವರು. ಈಗ ಪಾತ್ರೆಗೆ ಈರುಳ್ಳಿ ಹಾಕವ್ರೆ. ಈರುಳ್ಳಿ ಹಾಕಿ ಇವಾಗ ಟೊಮೊಟೊ ಹಾಕಿ ಫುಲ್ಲು ಫ್ರೈ ಮಾಡ್ಕೋತಾರೆ. ಈ ನನ್ನ ಮಗ ಬಾಯಿ ಅಳ್ಳಾಡಿಸ್ತಾನೆ ಅವನು ಇನ್ನುವೇ. ಏ ಪುಸ್ವಾಮನ್ ಚೆರ್ವಿ ಮುಟ್ಬೇಡ್ರಿ ಕಣ್ರೋ. ಅಲ್ಲಿ ನೋಡ್ರಿ ಇವನು ಕಾಲು ಸೂಪ್ ಎತ್ಕೊಬಿಟ್ಟ ಬೆಳಬೆಳಗ್ಗೆನೆ. ಕಾಲು ಸೂಪ್, ಕಾಲು ಸೂಪ್
ಉಲ್ಟಾ ಹಿಡ್ಕಂದ್ರೆ ಬಂದದಣ.
ಯಾವ ಬೋಳಿ ಮಗ ಹೇಳ್ದರಿ ಏನ್?
ಉಲ್ಟಾ ಹಿಡ್ಕೊಂಡ್ ಕಾಲು ಸೂಪ್ ಕುಡ್ಕೈತಿಯಲ್ಲಣ್ಣ ನೀನು. ಏನಣ್ಣ ಆರಾದ್ರೆ ಕುಡ್ದಿರೋ ಜಾಸ್ತಿ ಐತಣ್ಣ.
ಚೆನ್ನಾಗಿ ಉಪ್ಪಿಡ ಮತ್ತೆ.
ಚೆನ್ನಾಗಿ ಉಪ್ಪಿಡ್ದೈತಾ? ತಗೋ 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 ತಗೋ.
ನಾನು ವ್ಲಾಗ್ ಎಡಿಟ್ ಮಾಡ್ತಾ ಇದ್ದೀನಿ.
ಉಪ್ಪಾಕಿದ್ದೀರಾ? ಉಪ್ಪಾಕಿದ್ದೀರಾ?
ಇವನು ಬ್ಲಾಗ್ ಎಡಿಟ್ ಮಾಡ್ತವನೆ, ನೋಡ್ಬೋದು ನೀವೂ.
ರೇಟ್ ಮಾತ್ರ ಹಾಕಪ್ಪ.
ಅಲ್ಟಿ ಅಲ್ಟಿ ಅಂತವನೆ, ಕಾಲ್ ಸೊಪ್ಪು ತಿನ್ಬಿಟ್ಟು ಸೂಪರ್ ಆಗೈತೆ ಅಂತ ಹೇಳ್ತಾವನೆ.
ವಾಲೋ, ಇದೇನಿದು?
I
ಇಲ್ಲಿ ನೋಡ್ರಿ, ಈ ನನ್ನ ಮಗ ಕುಕ್ಕರ್ನೇ ಮಡಿಕೊಂಡು ತಿಂದು ತಿಂದು ಖಾಲಿ ಮಾಡ್ತಾವನೆ.
ನಿಮ್ಗೆ ಹಾಕ್ಬೇಡ ಅವನಿಗೆ, ಕೊಡ್ಬೇಡ ಅವನಿಗೆ.
ಏಯ್ ಎದೊಳಿಸ್ರಿ ಎದೊಳಿಸ್ರಿ, ಅವ್ನು ಮ್ಯಾಗಿದ್ದು ಎದ್ದು ಓಡಿಸ್ರಿ ಅವನ್ನ ಸಾಕು.
ಹ್ಞೂ ಹೇಳ್ಕಣು.
ಈ ಬಿರಿಯಾನಿ ಮಾಡೋಕ್ಕೆ ಈಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊನ ಫ್ರೈ ಮಾಡ್ಕೋತವ್ರೆ.
ನಾ ಬೋಟಿ ಅನ್ಕೊಂಡಿದ್ದೀನಿ, ಬೋಟಿ ಅನ್ಕೊಂಡಿದ್ದೀನಿ, ನಾ ಬೋಟಿ ಅನ್ಕೊಂಡಿದ್ದೀನಿ.
ನೋಡ್ರಿ, ಇವರಿಬ್ರು ಅಣ್ಣ ತಮ್ಮ ಇಬ್ರು ಮಟನ್ಗೋಸ್ಕರ ಕಿತ್ತಾಡ್ತಾವ್ರೆ. ಈಗ ಬೇಯಿಸಿರೋ ಮಟನ್ ಎಲ್ಲ ಜಾಲರಿಗೆ ಹಾಕೊಂಡು
ಹೆಂಗ?
ಲೋ, ಇದೆಲ್ಲ ಸಣ್ಣಳೆ ತಂದ್ರಂತಲ್ಲೋ.
ಎಳೆ ಮಾಂಸ ಎಳೆ ಮಾಂಸ ಅನ್ಕೊಂಡು ಈ ನನ್ನ ಮಗ ನೋಡ್ರಿ ಕಾಳು ಆಗ್ಲೇಸ್ಕ ತಿಂತ ಬಿದ್ದವನೆ. ದಡಿ ನನ್ನ ಮಗ ಪ್ರಮೋದ್ ಗಂಡೂಲಿ. ಮಸಾಲೆ ಹಾಕ್ತವ್ರೆ ಸುಸೋಮ್ ಅವರು ಬಿರಿಯಾನಿಗೆ. ಇವನು ನೋಡ್ರಿ ವಿಡಿಯೋ ಮಾಡೋ ಬಿಸಿಲಿ ಕಾಲು ಸೊಪ್ಪು ಕಾಲು ಮೂಳೆನ ಹಾಕೊಂಡು ಬಾಯಲ್ಲಿ ಇನ್ನೂ ಚಿಪ್ ತಗೋತವನೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಮಮ್ಮಿ
ಬರ್ತಾ ಇಲ್ಲ ಮಗು.
ಓ, ನೀನ್ ಯಾರು ತಿನ್ಕಲ್ಲ ಪ್ರಮೋದ?
ಅಯ್ಯೋ, ನಾನು ಇನ್ನೂ ಅಲ್ಲುದ್ಲಿಲ್ಲ ಕಣ. ಓ, ನಾನು ಅಲ್ಲುಜ್ಬಿಟ್ಟು ತಿಂತೀನಿ ಓ,
ತಿನ್ಕಬ ನೀನ.
ಚೆನ್ನಾಗಿ ತಿಂದಾರೆ, ಚೆನ್ನಾಗಿ
ಎಲ್ಲ ತಿನ್ಕೊಬಿಡ್ತಾವ್ರೆ.
ನಾನು ಅಲ್ಲುಜ್ಬಿಟ್ಟು ತಿಂತೀನಿ.
ತಿಂತಾರ.
ಈ ಹಾಡು ಮರಿ ಇವತ್ತು ರೂಮಲ್ಲಿ ಕೂಡಾಕವ್ರೆ.
ಅದಕ್ಕೆ
ಅಂತ ಕುಯ್ದಾಕ್ತಾರೆ ಅಂದ್ಬಿಟ್ಟು ಒಳಗೆ ಹಾಕಿರೋದನ್ನ
ಇವತ್ತು ಈಚೆಗೆ ಬಂತು ಅಂತಂದ್ರೆ ಕುಯ್ದಾಕ್ತಾರೆ ಅನ್ಬಿಟ್ಟಿದ್ನ ರೂಮಲ್ಲೇ ಕೂಡಾಕ್ಬಿಟ್ಟವ್ರು ಇವತ್ತು ರೂಮಲ್ಲೇ ಈ ಹಾಡು ಮರಿಗಳನ್ನ.
ಎಲ್ಲ ಕಣ್ಣು ಬೀಳುದ್ ಬೇಡ ಅಂತ ಒಳಗಡೆ ಇಟ್ಟಿರೋದು.
ಕುಯ್ದಾಕ್ತೀವಿ ಅಂದ್ಬಿಟ್ಟೆ.
ಆಮ್ಯಾಕೆ ನಾವು ಬಾಡ್ ತಿನ್ನೋ ಖುಷಿಲಿ ನಾವು ಒಳಗಿದ್ರೆ ಬಮ್ಯಾಕೆ ಬಾಡ ಅನ್ಬಿಟ್ಟು ಇವ್ರು ಹಿಡ್ಕೊಂಡೋಗ್ಬಿಟ್ರೆ. ಪ್ರಮೋದ ವಿಸಲ್ ಕೂಗ್ತಾ ನೋಡ್ಲಾ? ಹಾ ತಗಿ, ನಾನು ಬೆಂದಿದ್ದೀನಿ ಅಂತ ಕೂಗ್ತೈತ್ ನೋಡು. ಇನ್ನೊಂದು ಕೂಗ್ಬಿಟ್ರೆ ತೆಗ್ದ್ಬಿಟ್ಯಾ?
ತಿನ್ಬೇಡಿ ಕಂದು, ಇನ್ನ ಮಸಾಲೆ ಹಾಕ್ಬೇಕು.
ಮಸಾಲೆ ಹಾಕ್ಬೇಕಂತ ಕಣಲ್ಲ, ತಿನ್ಬಾರ್ದು ಇವಾಗಲೇ. ನೋಡಲ್ ಮಸಾಲೆ ರೆಡಿ ಆಗೈತೆ ನೋಡು.
ಬೆಂದ್ರೆ ಸಾಕು, ಮಸಾಲೆ ಬೇರೆ ಹಾಕೋಕೆ.
ಮಾಡ್ತೀನಿ.
ಮೊದಲೇ ಅವನು ಅಲ್ಲಿ ತಿಕ್ಲಿಲ್ಲ, ಆಲೆ 4 ಪೀಸ್ ತಿಂದ.
ಅಯ್ಯೋ, ಅದು ಟೇಸ್ಟ್ ಈಗ ನಾನು ಹಾಕು ಮಸಾಲೆ ನೋಡು.
ಹಸಿದೇನ.
ನಾನೇನು ಹೇಳೋದು ಬೇಡ, ಅವನೇ ಹೇಳ್ಬಿಡ್ತಾನೆ.
ಮನೇಲಿ ಹಬ್ಬ ಅಂತಂತಂದ್ರೆ ಈ ಥರ ಎಲ್ಲ ಜನ ಸೇರ್ಕೊಂಡು ಪಾತ್ರೆಗಳೆಲ್ಲ ಬೇಕಲ್ಲಿ ಬಿಸಾಕೊಂಡು ಒಂಥರ ಹಬ್ಬ ಮಾಡೋದ್ರಲ್ಲಿ ಖುಷಿನೇ ಬೇರೆ ಗುರು. ಯಾರು ನೋಡಬಾರ್ದಂತ ಈ ಥರ ಕರಿ ಟಾರ್ಪಲ್ ಕಟ್ಕೊಂಡು ನಮ್ಮ ಪ್ರಮೋದ ಮಟನ್ ಬೇಯಿಸ್ತೀನಿ ಅಂದ್ಬಿಟ್ಟು ಕೈ ಕಾಲು ಕಟ್ಕೊಂಡು ತಲೆ ಕೆರ್ಕತ್ತವನೆ. ಇನ್ನೂ ಬಾಡೆ ಬೇಲಿಲ್ವಲ್ಲಪ್ಪ, ಬೇಗ ಬೇಗ ತಿನ್ಬೇಕಲ್ಲಪ್ಪ ಅಂತ ಅಲ್ಲಿ ತಲೆ ಕೆರ್ಕತ್ತವನೆ. ಪಾತ್ರೆಗಳು ಎಲ್ಲೆಲ್ಲಿ ಬೇಕಲ್ಲ ಅಲ್ಲಿ ಬಿಸಾಕಿ ಇವಾಗ ಮಟನ್ ಬಿರಿಯಾನಿ ಮಾಡ್ತಾವ್ರೆ. ಈ ಮಿಡಲ್ ಕ್ಲಾಸ್ ಮನೆಗಳಲ್ಲೆಲ್ಲ ಹಿಂಗೆ ಗುರು, ಎಲ್ಲೆಲ್ಲಿ ಬೇಕು ಪಾತ್ರೆಗಳಲ್ಲೆಲ್ಲ ಮಡಗೋದು. ಜಾಗ ಒಂಚೂರು ಸಿಕ್ಕಿದ್ರೆ ಸಾಕು, ಅಲ್ಲೇ ಅಡುಗೆ ಮಾಡೋದು, ಅಲ್ಲೇ ತಿನ್ನೋದು, ಅಲ್ಲೇ ಮಲಗೋದು, ಇದೇ ನಮ್ಮ ಲೈಫು. ನೋಡಿ ನಮ್ಮ ಪ್ರಮೋದ ಊರವ್ರ ಕಣ್ಣೆಲ್ಲ ಬೀಳ್ಬಾರ್ದು ಮಟನ್ ಮೇಲೆ ಅಂದ್ಬಿಟ್ಟು ಮಚ್ಕಾಯಿಸ್ಬಿಟ್ಟು ಈಗ ಮಟನ್ ಒಳಗೆ ಹಾಕ್ತಾನೆ.
ಮಟನ್ ತಿನ್ನೋಕೆ ಯಾವುದು ಪ್ಲೇಟ್ ಸಿಗಲಿಲ್ಲ ಅಂದ್ಬಿಟ್ಟು ನಾನು ಬೇರೆ ಇಷ್ಟೊಂದು ದೊಡ್ಡದು ಪ್ಲೇಟ್ ತಂದಿದ್ದೀನಿ. ಈ ನನ್ನ ಮಕ್ಕಳು ತಿಂದು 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 ನನಗೂ ತಿನ್ನಂಗೆ ಮಾಡಿಬಿಟ್ರು. ಅತ್ತಾಗ
ಬೈಲಿ.
ನಾನು ಬಾಯಿಗೆ ಅಯ್ಯ ವಾಗಲೇ ನಾನು ತಿನ್ಬೇಕಾದ್ರೆ ಬರ್ತಾನೆ. ಇವಾಗ ತಾನೇ ತಿನ್ನೊಂದು ದಡಿ ದಾಣ್ಗ ನಮ್ಮ ಮಗನೇ.
ಯೋ ಅತ್ತಲ್ಲ, ಅಲ್ಲಿ ಏನು ಹುಳ ಅದ್ ನೋಡಲ್ಲಿ.
ಓ ಆಯ್ತು ಗುರು, ಅಲ್ಲಿ ಏನು ಹುಳ ಇಲ್ಲ, ತಿನ್ ತಿಕ್ಕ ಮುಚ್ಕೊಂಡು ಹೋಗು ಗುರು, ನಾವು ಮುಚ್ಕೊಂಡು.
ಅಲ್ಲಿ ಹುಳ ಅದ್ ನೋಡಲ್ಲಿ.
ನನ್ನ ಮಗನೇ ತಿಂದೆ ತಾನೇ.
ಎರಡು.
ನೋಡಿ ಗೈಸ್, ಈ ನನ್ನ ಮಗ ಇವನ್ ತಿಂದಿರೋದಲ್ದಾನೆ ಮತ್ತೆ ಬಂದ್ಬಿಟ್ಟು ನನ್ನ ತಟ್ಟೆಗೆ ಹಾಕಿರೋದು ತಿನ್ನಕ್ಕೆ ಬರ್ತಾನೆ. ನೋಡಿ ಗೈಸ್, ನನ್ನ ಮಗನ ಮಟನ್ ಸಾಲಿಲ್ಲ ಅಂದ್ಬಿಟ್ಟು ಇರೋದು ನಾಲ್ಕೈದು ಪೀಸ್ ಅದಕ್ಕೂ ಕೈ ಹಾಕೋಕೆ ಬರ್ತಾನೆ ನೋಡಿ. ಹೈ ಹೋಗಲ್ಲ ಹೊಡೆ ಕೆಬಾಲ್. ಥೂ, ಎಷ್ಟು ದರಿದ್ರ ನನ್ನ ಮಗ ನೋಡ್ರಿ. ನನ್ನ ಮಗ ತಿಂದಿರೋದಲ್ಲ ಇದ್ರಲ್ಲ ಕೈ ಹಾಕಿ ಬರ್ತಾನೆ. ತಿಗ ನೋಡ್ರಿ ಹೆಂಗಾಡ್ಸ್ತಾವನೆ. ಆದರೂ ಹುರಿದಿರೋ ಮಟನ್ ಗುರು ಸೂಪರ್ ಆಗೈತೆ ಗುರು. ಹಾಕಿರೋದು ಐದಾರು ಪೀಸು. ನನ್ನ ಮಕ್ಕಳು ಇಬ್ಬರು ಅಣ್ಣ ತಮ್ಮ ಇಬ್ಬರು ಬಂದ್ಬಿಟ್ಟು ತಿನ್ಕ ತಿನ್ಕ ತಿನ್ಕಂತ ತಟ್ಟೆಯಲ್ಲಿ ತಿನ್ಕ ತಿನ್ಕ ಹೋಯ್ತಾರೆ. ಇದೇ ಗುರು ಮಟನ್ ತಿನ್ನೋದು. ನೀವು ತಿನ್ನಿ ಬೇಗ ಬೇಗ, ಇವತ್ತು ಹಬ್ಬ ಅಲ್ವಾ, ಬೇಗ ತಿನ್ನಿ ಜಮಾಯಿಸಿ. ಅದಾದಮೇಲೆ ನಮ್ಮ ಮನೇಲಿ ಬಿರಿಯಾನಿ ರೆಡಿ ಆಯಿತು. ಬಿರಿಯಾನಿ ನೋಡಿ ಯಾವ ಥರ ಸ್ಪೆಷಲಲ್ಲಿ ಮಾಡೋರೆ ನಮ್ಮ ಮನೇಲಿ ಬಿರಿಯಾನಿ. ಹಲ್ಲುದ್ದೆ ಒಂದು ಅರ್ಧ ಕೆಜಿ ಬಿರಿಯಾನಿ ತಿನ್ಕೊಂಡು ಮಧ್ಯಾಹ್ನ ಆದಮೇಲೆ ಮತ್ತೆ ನಮ್ಮ ಮನೇಲಿ ಮಟನ್ ಸಾಂಬಾರು ಒಂದು ರಾಗಿ ಬಾಲ್ ತಿನ್ಕೊಂಡು ವೀಡಿಯೋ ಪೋಸ್ಟ್ ಮಾಡೋಕ್ಕೆ ಅಂತ ನಮ್ಮ ಅತ್ತೆ ಮಗ ಒಂಗ್ನೂರು ಕೆರೆ ಹತ್ರ ಕರ್ಕೊಂಡು ಹೋದ. ಅಲ್ಲೋಗಿ ನೋಡಿದ್ರೆ ಪಾಪ ವೀಡಿಯೋನೇ ಡಿಲೀಟ್ ಆಗ್ಬಿಟ್ಟೈತಂತೆ ಗುರು. ಮತ್ತೆ ನೋಡಿ ಗೈಸ್, ಈ ನನ್ನ ಮಗ ವೀಡಿಯೋ ಪೋಸ್ಟ್ ಮಾಡ್ತೀನಂತ ಈ ಕೆರೆ ಹತ್ರ ಕರ್ಕೊ ಬಂದ್ಬಿಟ್ಟು ವೀಡಿಯೋನೇ ಡಿಲೀಟ್ ಮಾಡ್ಬಿಟ್ಟನಂತೆ. ಬೇಜಾರಾಗೈತೆ ಬಾಲ ಕರ್ಕೊಂಡು ಹೋಗು ಅಂತವನೆ. ಇವ್ ಹೋಯ್ತದೀವಿ ನೋಡಿ ಮನೆಗೆ. ಏನು ಗೌರವ ನೀನು ಮಾಡು.
ಥೂ, ನೈಟೆಲ್ಲ ವಿಡಿಯೋ ಎಡಿಟ್ ಮಾಡಿದ್ದೀನಿ, ಡಿಲೀಟ್
ನೈಟೆಲ್ಲ ವೀಡಿಯೋ ಎಡಿಟ್ ಮಾಡಿಬಿಟ್ಟು ಇಲ್ಲಿ ಪೋಸ್ಟ್ ಮಾಡೋಣ ಅಂತ ಕೆರೆ ಹತ್ರ ಕರ್ಕೊಂಡ್ ಬಂದವನೆ. ಇಲ್ಲಿ ನೋಡಿದ್ರೆ ವೀಡಿಯೋನೇ ಡಿಲೀಟ್ ಆಗ್ಬಿಟ್ಟೈತೆ.
ಡಿಲೀಟ್ ಮಾಡಿದ್ದೀನಿ. ನಡಿಯಪ್ಪ.
ಅಯ್ಯೋ.